ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ರಾಜ್ಯದ ಮಹಿಳೆಯರಿಗೆ ಒಂದು ರೀತಿಯಾದಂತಹ ಸಿಹಿ ಸುದ್ದಿ ಇದೆ. ಹೌದು, ಆ ವಿಚಾರವನ್ನು ನೆಕ್ಸ್ಟ್ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನೊಂದು ವಿಚಾರ. ಇದು ಬಂದು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯಿಂದ ಗ್ರಾಮೀಣ ಪುನರ್ವಸತಿ ಕಾರ್ಯಕ್ರಮ ಅಂತ ಒಂದು ಮಾಡ್ತಾರೆ. ಆ ಒಂದು ಗ್ರಾಮೀಣ ಪುನರ್ವಸತಿ ಕಾರ್ಯಕ್ರಮದ ಅಡಿಯಲ್ಲಿ ಹುಣಸೂರು ತಾಲೂಕು ಮೋದೂರು ಅನ್ನುವಂತಹ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡೋದಕ್ಕೆ ಆಸಕ್ತಿ ಇರುವಂಥವರು ಅವರಿಗೆ 9,000 ರೂಪಾಯಿ ಗೌರವಧನ ಅಂತ ಕೊಡ್ತಾರೆ ಪ್ರತಿ ತಿಂಗಳು. ಆ ರೀತಿ ಆ ಒಂದು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡೋಕ್ಕೆ ಆಸಕ್ತಿ ಇರುವಂಥವರು ಈ ಒಂದು ಕೆಲಸಕ್ಕೆ ಸೇರ್ಬೋದಾಗಿದೆ. ಆಗಲೇ ಹೇಳ್ದಂಗೆ 9,000 ರೂಪಾಯಿ ಗೌರವಧನವನ್ನು ಈ ಒಂದು ಕೆಲಸಕ್ಕೆ ಕೊಡ್ತಾ ಬರ್ತಾರೆ. ಈ ಒಂದು ಕೆಲಸವನ್ನು ಮಾಡೋದಕ್ಕೆ ಅರ್ಹರಿಂದ ಅರ್ಜಿಯನ್ನು ಕೂಡ ಆಹ್ವಾನ ಮಾಡಿದ್ದಾರೆ. ಅರ್ಹ ಸಮರ್ಥ ಇದಕ್ಕೆ ಎಲ್ಲರೂ ಅಪ್ಲೈ ಮಾಡೋಂಗಿಲ್ಲ, ವಿಶೇಷ ಚೇತನರು ಏನಿರ್ತಾರೆ. ಯಾಕಂದರೆ ಇದು ಕಾಲ್ ಮಾಡಿರೋದು ಬಂದು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಕಾಲ್ ಮಾಡಿರುವಂಥದ್ದು. ನನಗೆ ಅದಾಗಲೇ ಸಾಕಷ್ಟು ವೀಡಿಯೋಗಳಿಗೆ ಸಾಕಷ್ಟು ಜನ ವಿಶೇಷ ಚೇತನರು ಕಮೆಂಟನ್ನು ಮಾಡಿದರು, ನಮಗೋಸ್ಕರ ಏನಾದರೂ ಕೆಲಸಗಳಿದ್ದರೆ ತಿಳಿಸಿ ಅಂತ ಅಂದ್ಬಿಟ್ಟು. ಸೊ ಈ ಒಂದು ಕೆಲಸ ಬಂದು ವಿಶೇಷ ಚೇತನರಿಗಾಗಿಯೇ ಇರುವಂತಹ ಒಂದು ಕೆಲಸ ಆಗಿರುತ್ತೆ. ಸೊ ಅರ್ಹ ಸಮರ್ಥ ವಿಕಲಚೇತನ ವ್ಯಕ್ತಿಗಳು ಅರ್ಜಿಯನ್ನು ತಾಲೂಕ್ ಪಂಚಾಯಿತಿಯಲ್ಲಿರುವಂತಹ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಿಂದ ಪಡೆದು ಅರ್ಜಿಯನ್ನು ಫಿಲ್ ಮಾಡಿ ಅರ್ಜಿಗಳನ್ನು ಸೆಪ್ಟೆಂಬರ್ 17ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಸೊ ಸೆಪ್ಟೆಂಬರ್ 17ನೇ ತಾರೀಕು ಒಳಗಡೆ ನೀವು ಅರ್ಜಿಯನ್ನು ಹಾಕಬೇಕಾಗುತ್ತೆ. ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದರೆ ನಾನೊಂದು ಫೋನ್ ನಂಬರನ್ನು ಕೊಡ್ತೀನಿ. ಆ ಒಂದು ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ಸಾಕು, ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಇವರ ಹೆಸರು ಬಂದು ದೇವರಾಜ್ ಅಂತ ಅಂದ್ಬಿಟ್ಟು. ಇವರು ಬಂದು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇರುವಂಥವ್ರು. ಸೊ ಇವರ ನಂಬರ್ ಬಂದು 9739644342. ಇನ್ನೊಮ್ಮೆ ಹೇಳ್ತೀನಿ, 9739644342. ಈ ಒಂದು ಫೋನ್ ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದಾಗಿದೆ. ಸೊ ನಮಗೆಲ್ಲಿ ಸಿಗುತ್ತೆ, ನಮ್ಗೆ ಸಿಗಲ್ಲ, ಈ ರೀತಿಯೆಲ್ಲ ಅಂದ್ಕೊಳ್ಳೋಕೆ ಹೋಗ್ಬಿಡಿ. ವಿಶೇಷ ಚೇತನರು ಯಾರಾದರೂ ಇದ್ದರೆ ಅಥವಾ ವೀಡಿಯೋ ನೋಡ್ತಿರೋರು ನಿಮಗೆ ಯಾರಾದರೂ ವಿಶೇಷ ಚೇತನರು ಗೊತ್ತಿದ್ದರೆ ಅವರಿಗೆ ತಿಳಿಸಿ, ಈ ರೀತಿಯಾದಂಥ ಒಂದು ಕೆಲಸ ಇದೆ, ಸೊ ಅಪ್ಲೈ ಮಾಡಿ ಅಂತ ಅಂದ್ಬಿಟ್ಟು. ವಿಶೇಷ ಚೇತನರು ಈ ಒಂದು ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಗೊಂಡು ನೀವು ಈ ಒಂದು ಕೆಲಸಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಒಂದೊಳ್ಳೆ ಅವಕಾಶ ಉಪಯೋಗಿಸ್ಕೊಳ್ಳಿ. ಯಾಕಂದರೆ 9,000 ರೂಪಾಯಿ ವಿಶೇಷ ಚೇತನರಿಗೆ ಅಂತ ಪ್ರತಿ ತಿಂಗಳು ಒಂದಿಷ್ಟು ಅಮೌಂಟ್ ಬರುತ್ತೆ, ಅದರಿಂದ ಅಷ್ಟು ಜೀವನ ನಿರ್ವಹಣೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಈ ಒಂದು 9,000 ರೂಪಾಯಿ ಹಣ ಬಂದರೆ ಎಷ್ಟು ಅನುಕೂಲ ಆಗುತ್ತೆ. ಸೊ ಅಪ್ಲೈಯನ್ನು ಮಾಡಿ. ಇನ್ನು ಇದನ್ನು ಬಿಟ್ಟರೆ ಇನ್ನೊಂದು ಮುಖ್ಯವಾದ ವಿಚಾರ ಬಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ರಾಜ್ಯದ ಮಹಿಳೆಯರಿಗೆ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಇದು ಬಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಸಿಹಿ ಸುದ್ದಿ. ಮೊನ್ನೆ ಅಷ್ಟೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಒಂದು ವಿಚಾರದವಾಗಿ ಅನೌನ್ಸನ್ನು ಮಾಡಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಶುರುವಾಗಿ ಒಂದು ವರ್ಷ ಆಗಿದೆ. ಸಾಕಷ್ಟು ಜನ ಇದರ ಫಲಾನುಭವಿಗಳಾಗಿದ್ದಾರೆ. ಒಂದಷ್ಟು ಜನರಿಗೆ ಬಂದಿಲ್ಲ ಇದರ ಹಣ, ಬಟ್ ಟೆಕ್ನಿಕಲ್ ಎರರ್ ಅದು ಇದು ಅಂತ ಹೇಳ್ತಾ ಇದ್ದಾರೆ. ಬಟ್ ಅದನ್ನು ಇನ್ನೂ ಸಾಲ್ವ್ ಮಾಡೋಕ್ಕೆ ಆಗಿಲ್ಲ ಸದ್ಯಕ್ಕೆ. ಇವಾಗ ಆ ವಿಚಾರವನ್ನು ಪಕ್ಕಕ್ಕಿಟ್ಟು ನೋಡೋದಾದರೆ, ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯಿಂದ ಹಣವನ್ನು ತಗೋತಾ ಇದ್ದೀರೋ ಅಂಥವರಿಗೆ ಒಂದು ಒಳ್ಳೆ ಇನ್ನಷ್ಟು ಒಂದು ಬಹುಮಾನವನ್ನು ಗೆಲ್ಲುವಂತಹ ಒಂದು ಒಳ್ಳೆಯ ಅವಕಾಶ.
ಏನಂತಂದರೆ, ಈ ಒಂದು ವರ್ಷ ಕಂಪ್ಲೀಟ್ ಆಗಿರುವಂತಹ ಒಂದು ಸಂದರ್ಭದಲ್ಲಿ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ತಗೋತಾ ಇದ್ದಾರೆ ಅವರಿಗೆ ಒಂದು 50 ಜನ ಮಹಿಳೆಯರಿಗೆ ಬಹುಮಾನವನ್ನು ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಈ ಬಹುಮಾನವನ್ನು ಪಡಿಬೇಕು ಅಂದರೆ ಏನು ಮಾಡಬೇಕು ಅಂತಂದರೆ, ಏನೂ ಮಾಡೋಂಗಿಲ್ಲ, ಜಸ್ಟ್ ಒಂದು 30 ಸೆಕೆಂಡ್ ಅಥವಾ 60 ಸೆಕೆಂಡ್ನ ಒಂದು ವಿಡಿಯೋನ ಮಾಡಬೇಕಷ್ಟೇ. ನೀವು ಪಡ್ಕೋತಾ ಇದ್ದೀರಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ, ಆ ಒಂದು ಯೋಜನೆ ಹಣದಿಂದ ನಿಮಗೆಲ್ಲ ಏನು ಅನುಕೂಲ ಆಯಿತು, ಆ ಹಣದಿಂದ ನೀವು ಯಾವ ರೀತಿ ಯೂಸ್ ಮಾಡ್ಕೊಂಡ್ರಿ, ಯಾವ್ದಾದ್ರು ಒಂದು ಕೆಲಸಕ್ಕೆ ಹಾಕಿದ್ದೀರಾ ಅಥವಾ ಏನಾದರೂ ಒಂದು ಸಣ್ಣ ಉದ್ಯಮ ಏನಾದರೂ ಶುರು ಮಾಡಿದ್ದೀರಾ, ಅಥವಾ ಆ ಹಣದಿಂದ ನಿಮ್ಮ ಚಿಕಿತ್ಸೆಗೆ ಏನಾದರೂ ಉಪಯೋಗ ಆಯಿತಾ, ಈ ರೀತಿಯಾಗಿ ನೀವು ಯಾವುದಕ್ಕೆ ಬಳಸ್ಕೋತಾ ಇದ್ದೀರಾ, ಆ ಹಣದಿಂದ ನಿಮಗೇನು ಉಪಯೋಗ ಆಯಿತು, ಅದರ ಬಗ್ಗೆ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿ ತಿಳಿಸ್ಬೇಕು. ಅದು ಒಂದು 30 ಸೆಕೆಂಡ್ ಅಥವಾ 60 ಸೆಕೆಂಡ್ ಇರಬೇಕು. ಆ ಒಂದು ವಿಡಿಯೋನ ಎಲ್ಲಿ ಕಳಿಸ್ಬೇಕಂದ್ರೆ ಎಲ್ಲಿಗೂ ಕಳಿಸೋಂಗಿಲ್ಲ. ನಿಮ್ಮೊಂದು ಯೂಟ್ಯೂಬು, ಫೇಸ್ಬುಕ್ಕು, ಈ ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮು, ಸೋಷಿಯಲ್ ಮೀಡಿಯಾಗಳೇನಿರುತ್ತೆ ಅಲ್ಲಿಗೆ ನೀವು ಅಪ್ಲೋಡನ್ನು ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡುವ ಸಮಯದಲ್ಲೇ ಹ್ಯಾಶ್ಟ್ಯಾಗ್ ಗೃಹಲಕ್ಷ್ಮಿ ಯೋಜನೆ, ಹ್ಯಾಶ್ಟ್ಯಾಗ್ ಗೃಹಲಕ್ಷ್ಮಿ ಪ್ರೈಸ್ ಅಂತ ಅಂದ್ಬಿಟ್ಟು ಮಾಡಿಬಿಟ್ಟು ನೀವು ಅಪ್ಲೋಡನ್ನು ಮಾಡಬೇಕಾಗತ್ತೆ. ಇದಕ್ಕೆ ಟೈಮ್ ಕೂಡ ಕೊಟ್ಟಿದ್ದಾರೆ, ಸೆಪ್ಟೆಂಬರ್ 1ನೇ ತಾರೀಕಿಂದ ಸೆಪ್ಟೆಂಬರ್ 30ನೇ ತಾರೀಕುವರೆಗೆ ಟೈಮ್ ಇದೆ. ಈ ಒಂದು ಟೈಮ್ನಲ್ಲಿ ನಿಮ್ಮೊಂದು ವಿಡಿಯೋನ ಅಪ್ಲೋಡ್ ಮಾಡಬೇಕಾಗತ್ತೆ. ಅತಿ ಹೆಚ್ಚು ವ್ಯೂಸ್ ಬಂದಿರುವಂತಹ 50 ವೀಡಿಯೋಗಳಿಗೆ, ಅಂದರೆ 50 ಜನ ಮಹಿಳೆಯರಿಗೆ ಈ ಒಂದು ಪ್ರೈಸನ್ನು ಕೊಡ್ತಾರೆ. ಇನ್ನು ಪ್ರೈಸ್ ಏನಾಗಿರುತ್ತೆ ಅಂತಂದರೆ ಅದು ನಗದು ರೂಪದಲ್ಲೂ ಆದರೂ ಇರ್ಬೋದು, ಅಂದರೆ ಹಣವನ್ನು ಕೂಡ ಕೊಡ್ಬೋದು, ಅಥವಾ ವಸ್ತುಗಳ ರೂಪದಲ್ಲಾದರೂ ಬಹುಮಾನವನ್ನು ಕೊಡ್ಬೋದು. ಯಾರಿಗೊತ್ತು, ಫ್ರಿಡ್ಜು, ವಾಷಿಂಗ್ ಮಿಷಿನ್ ಈ ರೀತಿ ದೊಡ್ಡ ದೊಡ್ಡ ವಸ್ತುಗಳನ್ನು ಪ್ರೈಸಾಗಿ ಕೊಡ್ಬೋದೇನೋ ಗೊತ್ತಿಲ್ಲ, ಕನ್ಫರ್ಮ್ ಇಲ್ಲ, ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಏನು ಪ್ರೈಸ್ ಅಂತ ಗೊತ್ತಿಲ್ಲ, ಒಟ್ಟಲ್ಲಿ ಬಹುಮಾನದ ರೂಪದಲ್ಲಿ ಕೊಡ್ತಾರೆ. ಇನ್ನು ಈ ಒಂದು ರೀಲ್ಸು ಅಂದರೆ ಈ ವಿಡಿಯೋ ಅನೌನ್ಸನ್ನು ಮಾಡಿದ್ರಲ್ಲ ನಿನ್ನೆ, ಇದ್ರ ಬಗ್ಗೆ ಸಾಕಷ್ಟು ಪರವಿರೋಧಗಳ ಚರ್ಚೆ ಕೂಡ ವ್ಯಕ್ತವಾಯಿತು. ಯಾಕಂದರೆ ಇದರ ಅಗತ್ಯ ಇರಲಿಲ್ಲ ಅಂತ ಅಂದ್ಬಿಟ್ಟು, ಇದರ ಅವಶ್ಯಕತೆ ಏನಿತ್ತು ಅಂತ ಅಂದ್ಬಿಟ್ಟು ಒಂದಷ್ಟು ವಿರೋಧ ಕೂಡ ವ್ಯಕ್ತವಾಯಿತು. ಸೊ ನಾನು ಇದನ್ನು ಎಲ್ರಿಗೂ ಮಾಡಿ ಅಂತ ಹೇಳ್ತಾ ಇಲ್ಲ, ಆಸಕ್ತಿ ಇರೋಂಥವ್ರು ಮಾತ್ರನೇ ಮಾಡಿ. ಯಾಕಂದರೆ ಎಲ್ಲರೂ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ ಅಂತ, ಯಾಕಂದರೆ ಎಲ್ರಿಗೂ ವ್ಯೂಸು ಕನ್ಫರ್ಮ್ ಇಲ್ಲ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಆಸಕ್ತಿ ಇರುವಂಥವ್ರು, ಈ ವಿಡಿಯೋ ಮಾಡುವಂತಹ ಅಭ್ಯಾಸ ಇರುವಂಥವ್ರು ಖಂಡಿತವಾಗಿ ಮಾಡಿ ಅಪ್ಲೋಡ್ ಮಾಡ್ಬೋದು. ಒಂದು ಅವಕಾಶ ಕೊಟ್ಟಿದ್ದಾರಲ್ಲ, ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ. ಇದರಿಂದ ಅವರಿಗೆ ಅವರ ಒಂದು ಯೋಜನೆಗಳು ಪ್ರಚಾರ, ಅಡ್ವರ್ಟೈಸ್ಮೆಂಟ್ ಆಗುತ್ತೆ ಅಷ್ಟೇ. ಈಗೆಲ್ಲ ಡಿಜಿಟಲಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡೋದೇ, ಪ್ರಚಾರ ಮಾಡೋದೇ ಒಂದು ಟ್ರೆಂಡ್ ಆಗಿರೋದ್ರಿಂದ, ಜೊತೆಗೆ ಜನರಿಗೆ ಬೇಗ ರೀಚ್ ಆಗಿರೋದ್ರಿಂದ, ಸೊ ಕರ್ನಾಟಕದಲ್ಲಿ ಈ ಒಂದು ಯೋಜನೆಗಳು ಟ್ರೆಂಡ್ ಆದರೆ ಈ ರೀತಿಯಾಗಿ ಪ್ರೈಸ್ ಅಮೌಂಟ್ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಸಾಕಷ್ಟು ಲಕ್ಷಾಂತರ ಮಹಿಳೆಯರು ವಿಡಿಯೋ ಮಾಡಿ ಹಾಕ್ತಾರೆ. ಇದೇನಾಗುತ್ತೆ, ನ್ಯಾಷನಲ್ ಲೆವೆಲಲ್ಲೂ ಸುದ್ದಿ ಆಗುತ್ತೆ. ಸೊ ಅವರಿಗೆ ಒಂದು ಪ್ರಚಾರ ಸಿಗುತ್ತೆ, ಅದನ್ನು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯೋಜನೆ ಕೊಟ್ಟಿದ್ದಾರೆ, ಪ್ರಚಾರ ಪಡ್ಕೋಬೇಕು ಅಂತ ಅಂದ್ಬಿಟ್ಟು ಅವರ ಒಂದು ಪ್ಲ್ಯಾನ್ ಮಾಡೋದು ಕೂಡ ಅದು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಸೊ ಈ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ, ಉಪಯೋಗಿಸ್ಕೊಳ್ಳಿ. ಇದಕ್ಕಿಂತ ಮುಖ್ಯವಾಗಿ ಸದ್ಯ ರೈತರಿಗೆ ಹಾಲಿನ ದರ ಕೂಡ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಬಂದಿದೆ. ಯಾಕಂದರೆ ಜನಸಾಮಾನ್ಯರಿಗೆ ಈ ನಂದಿನಿ ಹಾಲಿನ ದರವನ್ನು ರೇಟ್ ಜಾಸ್ತಿ ಮಾಡಿದ್ದಾರೆ, ಬಟ್ ರೈತರಿಗೆ ಜಾಸ್ತಿ ಮಾಡಿಲ್ಲ. ಇದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡಬೇಕಾಗಿತ್ತು. ಈ ರೀಲ್ಸ್ನ ಅವಶ್ಯಕತೆ ಇತ್ತ ಅಂತ ಅಂದ್ಬಿಟ್ಟೆಲ್ಲ ಸಾಕಷ್ಟು, ಈ ಪ್ರೈಸ್ ಕೊಡುವಂತಹ ಅವಶ್ಯಕತೆ ಇತ್ತ ಅಂದ್ಬಿಟ್ಟೆಲ್ಲ ಸಾಕಷ್ಟು ಚರ್ಚೆ ನಡೀತಾ ಇದೆ. ಅದು ಒಂದು ರೀತಿಯಲ್ಲಿ ನಿಜ. ಬಟ್ ಈಗ ಸದ್ಯಕ್ಕೆ ಇದೊಂದು ಅವಕಾಶ ಇದೆಯಲ್ಲ, ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.